ಏನ್ ಮಾಡೋದು ಪ್ರೇಮ, ಇನ್ನೂ ಕರೆನೇ ಇಲ್ವಲ್ಲ ಡಾಕ್ಟ್ರು, ಏನು ಹೇಳೂ ಇಲ್ಲ, ಇಷ್ಟೊತ್ತಾಗೋಯ್ತು. ಅದೇ ಅಕ್ಕ, ನನಗೂ ಟೆನ್ಷನ್ ಆಗ್ತಾ ಇದೆ, ಏನು ಅಂತ ಗೊತ್ತಾಗ್ತಿಲ್ಲ.
ಡಾಕ್ಟರ್, ಏನಾಯ್ತು ಏನಾಯ್ತು? ನನ್ನ ಹೆಂಡತಿ ಪಾಪು ಎಲ್ಲ ಹುಷಾರಾಗಿದ್ದಾರೆ ತಾನೆ? ನೋಡಿಯಪ್ಪ, ಇನ್ನೂ ಆಪರೇಷನ್ ನಡೀತಾನೆ ಇದೆ, ಆದರೆ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆಯಲ್ಲ.
ಪ್ರಾಬ್ಲಮ್ಮ? ಏನು ಡಾಕ್ಟರ್ ಅದು?
ನೋಡಿಯಮ್ಮ, ಅವ್ರಿಗೆ ತುಂಬ ಬ್ಲಡ್ ಲಾಸ್ ಆಗಿರೋದ್ರಿಂದ ಅವ್ರಿಗೆ ಯಾರಾದರೂ ಬ್ಲಡ್ ಕೊಡಬೇಕು. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲಮ್ಮ. ಅವ್ರದ್ದು ಎ ಬಿ ನೆಗೆಟಿವ್ ಆಗಿರೋದ್ರಿಂದ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲೂ ಇಲ್ಲ, ಬೇರೆ ಕಡೆ ಎಲ್ಲ ವಿಚಾರಿಸಾಯ್ತು. ಈಗ ನೀವೇ ಯಾರಾದರೂ ವಿಚಾರಿಸ್ಬೇಕು, ಇಲ್ಲ ನಿಮ್ಮಲ್ಲಿ ಯಾರಾದರೂ ಬ್ಲಡ್ ಕೊಡೋಕ್ಕಿದ್ರೆ ಎ ಬಿ ನೆಗೆಟಿವ್ ಇದ್ದರೆ ದಯವಿಟ್ಟು ಬ್ಲಡ್ ಕೊಡಿ.
ಡಾಕ್ಟರ್, ಈಗ ನಾವು ಏನು ಮಾಡೋದು ಡಾಕ್ಟರ್?
ಗೊತ್ತಿರೋ ಯಾರಾದರೂ ಎ ಬಿ ನೆಗೆಟಿವ್ ಇದ್ದಾರೆ ಅಂತ ದಯವಿಟ್ಟು ಬೇಗ ವಿಚಾರಿಸಿ, ಆದಷ್ಟು ಬೇಗ ಬ್ಲಡ್ ಕೊಡಬೇಕು. ನಾವು ಎಲ್ಲ ಕಡೆ ವಿಚಾರಿಸ್ತಾ ಇದ್ದೀವಿ, ನೀವು ವಿಚಾರಿಸಿ. ಸರಿ, ನನಗೆ ಬ್ಲಡ್ ಸಿಕ್ಕ ತಕ್ಷಣ ಹೇಳಿ. ಅಯ್ಯೋ ಪ್ರೇಮ ಅವರೇ, ಈಗ ಏನು ಮಾಡೋದು? ರಾಕೇಶ್ ಅವರೇ, ನೀವು ಯಾರ್ಯಾರು ಗೊತ್ತಿರೋರ ಕಡೆ ಎಲ್ಲ ಫೋನ್ ಮಾಡಿ ಎಲ್ಲರ ಹತ್ರ ವಿಚಾರಿಸಿ. ನಾನು ವಿಚಾರಿಸ್ತೀನಿ. ಈ ಕಡೆ ಅಕ್ಕಪಕ್ಕದ ಹಾಸ್ಪಿಟಲ್ ನಾನು ಕೇಳ್ತೀನಿ ಫೋನ್ ಮಾಡಿ. ಆ, ದಯವಿಟ್ಟು ಬೇಗ ವಿಚಾರಿಸಿ. ಮಾ, ನೀನು ಗೊತ್ತಿರೋರಿಗೆಲ್ಲ ಫೋನ್ ಮಾಡಿ ವಿಚಾರಿಸು.
ಆಯ್ತು ರೀ.
ಸರಿ, ನಾನು ಎಲ್ಲ ಕಡೆ ವಿಚಾರಿಸ್ತೀನಿ.
ಅಯ್ಯೋ, ನನ್ನ ಮಗಳಿಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಬಂತು? ಹಾಲ್ ರಕ್ತ ಎಲ್ಲೂ ಸಿಗ್ತಾ ಇಲ್ವಂತ. ಅಯ್ಯೋ ದೇವ್ರೇ. ಅತ್ತೆ ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಎಲ್ಲದೂ ಸಿಕ್ಕೇ ಸಿಗುತ್ತೆ. ಹುಡುಕ್ತಾ ಇದಾರಲ್ವಾ ರಾಕೇಶ್ ಅವರು, ನಂದೀಶ್ ಅವರು ಇಬ್ರು ಹೋಗಿ ಹೋಗಿದ್ದಾರೆ, ಹುಡುಕ್ತಾರತ್ತೆ, ಎಲ್ಲದೂ ಸಿಕ್ಕೇ ಸಿಗುತ್ತೆ, ನೀವು ಯೋಚನೆ ಮಾಡಬೇಡಿ ಅತ್ತೆ. ಅಕ್ಕ, ನಂದು ಒಂದು ಫ್ರೆಂಡ್ ಗ್ರೂಪ್ ಇದೆ, ನಮ್ಮ ಗ್ರೂಪಲ್ಲಿ ಹಾಕಿದ್ದೀನಿ, ಎಲ್ಲರೂ ವಿಚಾರಿಸ್ತಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ವಿಚಾರಿಸ್ತಿದ್ದಾರೆ, ಎಲ್ಲದೂ ಸಿಕ್ಕೇ ಸಿಗುತ್ತೆ ಕಣೆ. ಅಯ್ಯೋ ದೇವ್ರೇ, ಏನಾಗೋಯ್ತಪ್ಪ ಈ ನೇತ್ರನ್ಗೆ? ಥು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ವಲ್ಲ. ಏನ್ ಮಾಡೋದು ಪ್ರೇಮ, ಈಗ ಸಿಗದೆ ಹೋದ್ರೆ ಏನ್ ಮಾಡೋದು? ಸಿಗುತ್ತಕ್ಕ, ನೀನ್ ಯಾಕೆ ಹಂಗೆಲ್ಲ ಅನ್ಕೋತಿದ್ಯಾ? ಸಿಗುತ್ತೆ, ಸುಮ್ಮನಿರು.
ಯಾರಿದು? ಇವರೆಲ್ಲ ನೇತ್ರ ಅವ್ರ ಮನೆಯವ್ರ ಥರ ಇದ್ದಾರಲ್ಲ, ಇಲ್ಲೇನು ಮಾಡ್ತಿದ್ದಾರೆ ಹಾಸ್ಪಿಟ್ಲಲ್ಲಿ? ಇನ್ನು ಬೇಜಾರಾಗಿರೋರ್ ಥರ ಇದ್ದಾರೆ. ಏನಿರ್ಬೋದು? ಮಾತಾಡಿಸ್ಲಾ ಬೇಡವಾ? ಛೇ, ಹಾಗಾದರೆ ಇವ್ರು ನಮ್ಮ ಅತ್ತೆ, ಇವರೆಲ್ಲ ನಮ್ಮ ಅತ್ತೆ ಮನೆಯವರು, ನೇತ್ರ ನನ್ನ ಹೆಂಡತಿ. ಆವಾಗ ಮಾತಾಡ್ಸೋದು ಚೆನ್ನಾಗಿತ್ತು, ಆದರೆ ಈಗ ನಮ್ಮಿಬ್ರಿಗೂ ಡೈವರ್ಸ್ ಆಗಿ ಅವಳು ಇನ್ನೊಂದು ಮದುವೆ ಆಗಿದ್ದಾಳೆ. ಈಗ ನಾನು ಇವ್ರನ್ನೆಲ್ಲ ಮಾತಾಡ್ಸೋದು ಚೆನ್ನಾಗಿರುತ್ತಾ? ಆದರೂ ಇವ್ರೇನೋ ಪ್ರಾಬ್ಲಮಲ್ಲಿದ್ದಾರೆ ಅನಿಸುತ್ತೆ. ನೋಡ್ಬಿಟ್ಟು ಹೇಗೆ ಹಾಗೆ ಹೋಗೋದು? ಛೇ, ಏನು ಅಂತ ಒಂದು ಮಾತು ಮಾತಾಡಿಸ್ಬಿಟ್ಟು ಹೋಗೋಣ.
ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಏನಾದ್ರೂ ಕುಡಿತೀರಾ? ತಗೋಬರ್ಲಾ? ಅಯ್ಯೋ ಬೇಡ ಕಣ, ಬೇಡ ಬೇಡ, ನನ್ನ ಮಗಳು ಹುಷಾರಾಗಿ ಬರೋ ಗಂಟ ನನಗೆ ಏನು ಬೇಡ.
ಪ್ರೇಮ, ಪ್ರೇಮ ಅವರೇ.
ನೀವು?
ಓ, ಮರ್ತ್ಕೊಬಿಟ್ರೆ ಪ್ರೇಮ, ನಾನು ಅಜಯ್, ನೇತ್ರನ ಮೊದಲನೇ ಗಂಡ. ಆ, ಏನಾಯಿತು? ಯಾಕೆಲ್ಲ ಇಲ್ಲಿದ್ದೀರಾ ಹಾಸ್ಪಿಟ್ಲಲ್ಲಿ? ಏನಾಯಿತು? ಯಾರಿಗಾದ್ರೂ ಹುಷಾರಿಲ್ವಾ? ಯಾಕೆ ತುಂಬ ಬೇಜಾರಾಗಿದ್ದೀರಾ ನೋಡೋಕ್ಕೆ? ಏನಾದರೂ ಪ್ರಾಬ್ಲಮ್ಮಾ? ನಿಮ್ಮನ್ನು ನೋಡಿದೆ, ಹಾಗೆ ಹೋಗಕ್ಕೆ ಮನಸ್ಸಾಗಲಿಲ್ಲ, ಏನು ಅಂತ ಕೇಳೋಣ ಅಂತ ಕೇಳಿದೆ. ನಮ್ಮ ಅಮ್ಮಂಗೂ ಹುಷಾರಿರಲಿಲ್ಲ, ಅದಕ್ಕೆ ಒ ಪಿ ಡಿಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಏನಾದರೂ ಇದ್ದರೆ ಹೇಳಿ.
ಓ, ಅಜಯ್ ಅವರಲ್ವಾ? ಚೆನ್ನಾಗಿದ್ದೀರಾ ಅಜಯ್ ಅವರೇ?
ಚೆನ್ನಾಗಿದ್ದೀನಿ. ಆ, ನೀವೆಲ್ಲ ಯಾಕೆ ಇಲ್ಲಿದ್ದೀರಾ ಅಂತ ಕೇಳಿದೆ. ಪ್ರೇಮ ಅವ್ರು ಏನೂ ಹೇಳಲೇ ಇಲ್ಲ.
ಅದು ಹಾಂ, ನಮ್ಮ ನೇತ್ರನ್ಗೆ ಡೆಲಿವರಿ ಪೇಯ್ನ್ ಬಂದಿತ್ತು, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ವಿ. ಬಟ್ ರಕ್ತ ಬೇಕು ಅಂತ ಹೇಳ್ತಿದ್ದಾರೆ, ಬ್ಲಡ್ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಾ ಇದ್ವಿ, ಎಲ್ಲೂ ಸಿಗ್ತಾ ಇಲ್ಲ.
ಏನಾಯಿತು? ನಾರ್ಮಲ್ ಡೆಲಿವರಿ ಆಗಲಿಲ್ವಾ?
ಇಲ್ಲ, ಸಿಸೇರಿಯನ್ ಮಾಡಬೇಕು ಅಂತ ಕರ್ಕೊಂಡು ಹೋಗಿದ್ದಾರೆ. ತುಂಬ ಬ್ಲಡ್ ಲಾಸ್ ಆಗಿದೆಯಂತೆ, ಬ್ಲಡ್ ಹಾಕಬೇಕು ಇಮಿಡಿಯೇಟ್ ಆಗಿ ಅಂತ ಹೇಳ್ತಿದ್ದಾರೆ. ಕಂಡೀಷನ್ ಬೇರೆ ಸೀರಿಯಸ್ ಅಂತಿದ್ದಾರೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮಗೆ.
ನೇತ್ರನ್ ಬ್ಲಡ್ಡು ಎ ಬಿ ನೆಗೆಟಿವ್ ಅಲ್ವಾ?
ಹೌದು, ನಿಮಗೆ ಗೊತ್ತು? ಸಾರಿ ಅಜಯ್ ಅವರೇ, ನಿಮ್ಗೆ ಗೊತ್ತಿರುತ್ತಲ್ವಾ? ಸಾರಿ, ಎ ಬಿ ನೆಗೆಟಿವ್. ಅದೇ ಈಗ ಎಲ್ಲೂ ಸಿಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ. ಅವಳು ಬ್ಲಡ್ ಸಿಗಲಿಲ್ಲ ಅಂದರೆ ಏನಾದರೂ ಪ್ರಾಬ್ಲಮ್ ಆಗುತ್ತೋ ಏನೋ, ಅದೇ ಭಯ ಆಗ್ತಿದೆ ನಮಗೆ.
ನಂದು ಅದೇ ಬ್ಲಡ್ ಗ್ರೂಪಿಂಗು, ನಂದು ಅವಳದು ಒಂದೇ ಬ್ಲಡ್ ಗ್ರೂಪಿಂಗ್ ಇದ್ದಿದ್ದು. ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ನಾನು ಬ್ಲಡ್ ಕೊಡ್ಬೋದಾ?
ಏನು ಹೇಳ್ತಿದ್ದೆ ಅಜಯ್ ಅವರೇ? ನಿಮ್ದು ಎ ಬಿ ನೆಗೆಟಿವಾ? ಪ್ಲೀಸ್ ಪ್ಲೀಸ್ ದಯವಿಟ್ಟು ಬ್ಲಡ್ ಕೊಡಿ ಪ್ಲೀಸ್.
ಖಂಡಿತ ಪ್ರೇಮ, ಖಂಡಿತ ಕೊಡ್ತೀನಿ. ಆ, ಬನ್ನಿ, ನಾನು ಮಾತಾಡ್ತೀನಿ ಸಿಸ್ಟರ್ ಹತ್ರ.
ಯಪ್ಪ, ಸದ್ಯ ದೇವರೇ ಕಳ್ಸಿದ್ನು ಏನೋ ಅಜಯ್ ಅವರೇ ನಿಮ್ಮನ್ನ. ನೀನು ಅತ್ತೆ ಜೊತೆ ಇರು, ನಾನು ಹೋಗಿ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಬ್ಲಡ್ ಕೊಡಿಸ್ಬಿಟ್ಟು ಬರ್ತೀನಿ. ಸರಿ ಪ್ರೇಮ, ಸರಿ. ಅತ್ತೆ ಅತ್ತೆ ಬ್ಲಡ್ ಸಿಗ್ತತೆ, ಅಜಯ್ ಅವ್ರದ್ದು ಅದೇ ಅಂತೆ ಬ್ಲಡ್ ಗ್ರೂಪಿಂಗು ಕೊಡ್ತಾರಂತೆ. ಏನಮ್ಮ ಕೊಟ್ಟಾರಂತ? ಅವ್ರದ್ದು ಅದೇ ಅಂತ. ಅಯ್ಯೋ ದೇವ್ರೇ, ದೇವರೇ ಕಳ್ಸಿದ್ನೇನೋ ಕಣವ ನಮ್ಮ ಮನೆ ದೇವರು ನನ್ನ ಮಗಳನ್ನ ಕಾಪಾಡಕ್ಕೆ. ಹೌದು ಅತ್ತೆ, ಪಾಪ ಅಜಯ್ ಅವರು ಎಷ್ಟು ಒಳ್ಳೆಯವರು ನೋಡಿ. ಅವ್ಳು ಮಾಡಿದಷ್ಟು ಅವಮಾನನು ಮನಸ್ಸಲ್ಲಿ ಇಟ್ಕೊಳ್ದೆ ತಾನೇ ಬ್ಲಡ್ ಕೊಡ್ತೀನಿ ಅಂತ ಬಂದಿದ್ದಾರೆ. ಪಾಪ ತುಂಬ ಒಳ್ಳೆಯವರು ಅವರು. ಏನು ಮಾಡೋದವ, ಏನು ಮಾಡೋದು? ನೀನು ಪ್ರೇಮ ನಾನು ಎಲ್ಲ ಎಷ್ಟು ಹೇಳ್ದು, ಅಜಯನೇ ಜೊತೆಲಿ ಇರವ ಬಂದವನಲ್ಲ ಮತ್ತೆ ಅವನ ಜೊತೆಲೇ ಇರು ಅವನ ಜೊತೆಲಿ ಇರು ಅಂತ ಎಷ್ಟು ಹೇಳ್ದು ಕೇಳಿದ್ಲಾ? ಹೋಗ್ಲಿ ಬಿಡು, ಈಗ ಹೆಂಗಳು ಹುಷಾರಾದ್ರೆ ಅಷ್ಟೇ ಸಾಕು ಕಣವ ನನಗೆ. ಹೌದತ್ತೆ, ಅಷ್ಟೇ ಸಾಕು ಸದ್ಯಕ್ಕೆ ನಮಗೆ. ಡಾಕ್ಟರ್, ಇವ್ರು ಬ್ಲಡ್ ಕೊಡ್ತಾ ಇದ್ದಾರೆ, ಪರವಾಗಿಲ್ಲ ಅಲ್ವಾ? ಏನೋ ತೊಂದರೆ ಆಗಲ್ಲ ಅಲ್ವಾ?
ಒಳ್ಳೇದಾಯ್ತಮ್ಮ, ಏನು ತೊಂದರೆ ಇಲ್ಲ. ಆದಷ್ಟು ಬೇಗ ಇವ್ರದ್ದು ಬ್ಲಡ್ ತೆಗೆದು ಅಲ್ಲಿ ಪೇಷಂಟ್ಗೆ ಬ್ಲಡ್ ಹಾಕ್ತೀವಿ. ಹಾಂ, ತುಂಬ ಬೇಗ ಹುಡ್ಕಿದ್ರಿ ಒಟ್ಟಿನಲ್ಲಿ. ನಿಮಗೆ ಯಾವ ಥರ thanks ಹೇಳಬೇಕು ನನಗೆ ಅಂತಲೇ ಗೊತ್ತಾಗ್ತಿಲ್ಲ. ಈಗ ಒಂದು ಪೇಷಂಟ್ ಜೀವ ಉಳ್ಸೋಕ್ಕೆ ತುಂಬ ಬ್ಲಡ್ ಇಂಪಾರ್ಟೆಂಟ್ ಆಗಿತ್ತು. ಆ, ಸದ್ಯ ಒಳ್ಳೆ ಟೈಮ್ ಹುಡುಕಿದ್ದೀರಾ. ಈ ಪೇಷಂಟ್ಗೆ ಇಷ್ಟೊಂದು ರಿಲೇಟಿವ್ಸು ಇಷ್ಟೊಂದು ಒದ್ದಾಡ್ತಿರೋದನ್ನ ನಿಮ್ಮನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ.
ಹೌದು ಡಾಕ್ಟರ್, ನಮ್ಮ ಮನೆಗೆ ಇದೇ ಮೊದಲನೇ ಮೊಮ್ಮಗು. ಆ ಮಗು ಅವಳು ಇಬ್ಬರು ಹುಷಾರಾಗಬೇಕು ಅಷ್ಟೇ ನಾವು ಕೇಳೋದು ಡಾಕ್ಟ್ರೆ.
ತಲೆ ಕೆಡ್ಸ್ಕೊಬೇಡಿ ಅಮ್ಮ, ತಲೆ ಕೆಡ್ಸ್ಕೊಬೇಡಿ. ಖಂಡಿತ ನಾವು ಒಬ್ರು ಇಬ್ಬರನ್ನೂ ಉಳ್ಸೋಕ್ಕೆ ಪ್ರಯತ್ನ ಪಡ್ತೀವಿ, ಆಯಿತಾ? ಸರಿ ಆಯಿತು. ಬ್ಲಡ್ ತೆಗೆದ್ಬಿಟ್ಟು ನಮ್ಮ ನರ್ಸಲ್ಲಿ ತೊಗೊಂಡು ಬರ್ತಾರೆ ಊಟಿಗೆ, ನಾವು ಅಲ್ಲಿರ್ತೀವಿ ಆಪ್ರೇಷನ್ ಥಿಯೇಟ್ರಲ್ಲಿ, ಆಯಿತಾ?
ಓಕೆ ಡಾಕ್ಟ್ರೆ. ಅಜಯ್ ಅವರೇ, ನಿಮ್ಗೆ ಯಾವ ಥರ ಧನ್ಯವಾದ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ತುಂಬ ಖುಷಿ ಆಯಿತು. ನೀವು ಇವತ್ತು ಬರಲಿಲ್ಲ ಅಂದರೆ ನೇತ್ರನ ಮಗುನ ನೇತ್ರನ ಉಳ್ಸೋಕೆ ಆಗ್ತಿರ್ಲಿಲ್ಲ. ದೇವರೇ ನಿಮ್ಮನ್ನು ಕಳಿಸಿದಾನೆ ಅನ್ಸುತ್ತೆ.
ಪರವಾಗಿಲ್ಲ ಪ್ರೇಮ, ಯಾಕೆ ಅಷ್ಟೊಂದು ಬೇಡ್ಕೋತಿದ್ದೀರಾ? ಅಷ್ಟೊಂದು thanks ಹೇಳೋ ಅವಶ್ಯಕತೆ ಖಂಡಿತ ಇಲ್ಲ. ನಾನೊಬ್ಬ ಮನುಷ್ಯನಾಗಿ ಇನ್ನೊಬ್ರಿಗೆ ಸಹಾಯ ಮಾಡೋದು ಅದು ನನ್ನ ಕರ್ತವ್ಯ. ಅದರಲ್ಲೂ ನೇತ್ರ ನನ್ನ ಹೆಂಡತಿಯಾಗಿದ್ದವಳು, ಅವಳು ಸಾವಿನ ಬದುಕಿನ ಮಧ್ಯೆ ಹೋರಾಡ್ತಿರುವಾಗ ಅವಳು ಜೀವ ಉಳಿಸೋದು ನಂದು ಕೂಡ ಒಂದು ಕರ್ತವ್ಯನೇ ಅಲ್ವಾ? ನೀವೇನೋ ಅನ್ಕೋಬೇಡಿ, ಆರಾಮಾಗಿರಿ.
ಎಷ್ಟು ಒಳ್ಳೆ ಮನಸ್ಸು ಅಜಯ್ ಅವರೇ, ಅದನ್ನ ನೇತ್ರ ಅರ್ಥ ಮಾಡ್ಕೊಳ್ಳಿಲ್ಲ. ಆದರೆ ಇವತ್ತು ನಿಮ್ಮಿಂದ ಅವಳ ಪ್ರಾಣ ಉಳಿತಾ ಇದೆ.
ಪರವಾಗಿಲ್ಲ, ಅವಳು ಖುಷಿಯಾಗಿರ್ಬೇಕು, ಅವಳು ಆರೋಗ್ಯವಾಗಿರ್ಬೇಕು, ಅಷ್ಟೇ ನನಗೆ ಮುಖ್ಯ. ನೀವೇನು ತಲೆ ಕೆಡಿಸ್ಕೋಬೇಡಿ.
ಆಯ್ತು ಅಜಯ್ ಅವರೇ. ಹಲೋ ಹಲೋ ನಂದೀಶ್ ಅವರೇ.
ಹಾಂ ಹೇಳು ಪ್ರೇಮ. ಆ, ನಾನು ಮತ್ತು ರಾಕೇಶ್ ಇಬ್ಬರು ಇಲ್ಲೇ ಇದ್ದೀವಿ. ಯಾರೂ ಸಿಗ್ತಾ ಇಲ್ಲ. ಎ ಬಿ ನೆಗೆಟಿವ್ ಅವರು. ಫೋನ್ ಮಾಡಿ ಫೋನ್ ಮಾಡಿ ಎಲ್ಲರಿಗೂ ತುಂಬ ಕೇಳ್ತಾ ಇದ್ದೀವಿ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಸುಮಾರು ಬ್ಲಡ್ ಬ್ಯಾಂಕಲ್ಲೆಲ್ಲ ವಿಚಾರಿಸಿದ್ವಿ, ಎಲ್ಲೂ ಸಿಗ್ತಾ ಇಲ್ಲ. ಡಾಕ್ಟ್ರ್ ಏನಾದರೂ ಬೇರೆದು ಏನಾದರೂ ಹೇಳಿದ್ರಾ?
ಅಯ್ಯೋ, ಅದನ್ನ ಹೇಳಕ್ಕೆ ಫೋನ್ ಮಾಡಿದೆ. ಇಲ್ಲೊಬ್ರು ಬ್ಲಡ್ ಕೊಡೋರು ಸಿಕ್ಕಿದ್ದಾರೆ, ಬ್ಲಡ್ ಕೊಡ್ತಾ ಇದ್ದಾರೆ. ನನ್ನ ಫ್ರೆಂಡೇ, ನಂಗೆ ತುಂಬ ಗೊತ್ತಿರೋರು. ಅವ್ರದ್ದು ಎ ಬಿ ನೆಗೆಟಿವ್. ಅವ್ರ ಅಮ್ಮನೇನೋ ಹಾಸ್ಪಿಟಲ್ ತೋರ್ಸೋಕೆ ಬಂದಿದ್ರಂತೆ. ಸೊ ಸಿಕ್ಕಿದ್ರು, ಅವರೇ ಬ್ಲಡ್ ಕೊಡ್ತಾ ಇದ್ದಾರೆ. ಏನು ತೊಂದರೆ ಇಲ್ಲ, ಅದನ್ನ ಹೇಳಕ್ಕೆ ಅಂತಾನೆ ಫೋನ್ ಮಾಡಿದೆ ನಿಮಗೆ.
ಹೌದಾ, ನಿಜವಾಗ್ಲೂನಾ? ಹಾಂ, ತುಂಬ ಖುಷಿ ಆಯಿತು. ರಾಕೇಶ್ ಅವ್ರು ಇಲ್ಲೇ ಇದ್ದಾರೆ, ಅವ್ರಿಗೆ ಹೇಳ್ತೀನಿ ಬಿಡು.
ಸರಿ ಸರಿ ಆಯಿತು, ನೀವಿಬ್ಬರು ಬನ್ನಿ.
ಆಯ್ತಾಯ್ತು, ಬರ್ತೀವಿ.
ಅಜಯ್ ಅವರೇ, ಬೇಜಾರು ಮಾಡ್ಕೋಬೇಡಿ. ನನ್ನ ಫ್ರೆಂಡು ಅಂತ ಹೇಳ್ದೆ ನಿಮ್ಮನ್ನ ಅಂತ. ಅಲ್ಲಿ ರಾಕೇಶ್ ಅವರು ಇರ್ತಾರೆ, ಸುಮ್ಮನೆ ಯಾಕೆ ಇದೆಲ್ಲ ಈಗ ಅಂತ ಅಷ್ಟೇ.
ಅಯ್ಯೋ ಪರವಾಗಿಲ್ಲ ಪರವಾಗಿಲ್ಲ ಪ್ರೇಮ, ಹಾಂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಾನು ಯಾರು ಅಂತ ಹೇಳೋ ಅವಶ್ಯಕತೆ ಏನಿದೆ ಹೇಳಿ? ಈಗ ಬ್ಲಡ್ ಕೊಟ್ಟು ನೇತ್ರನ ಪ್ರಾಣ, ಆ ಮಗು ಪ್ರಾಣ ಉಳಿದ್ರೆ ಅಷ್ಟೇ ಸಾಕಲ್ವಾ?
ಎಷ್ಟು ಒಳ್ಳೆ ಮನಸ್ಸು ಇವ್ರದ್ದು. ಕೊನೆಗೂ ಅವಳ ಗಂಡನೇ ಅವಳ ಪ್ರಾಣ ಉಳ್ಸೋಂಗಾಯ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.